ಕಲಬುರಗಿ ಜನರಿಗೆ ಶುದ್ಧ ಕುಡಿಯುವ ನೀರು ಸಿಗಬೇಕು ಎಂಬ ಉದ್ದೇಶದೊಂದಿಗೆ ನಗರದ ಹೊರವಲಯದ ನಂದಿಕೂರ ಚರಂಡಿ ನೀರು ಶುದ್ಧೀಕರಣ ಘಟಕಕ್ಕೆ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್, ಉತ್ತರ ಮತಕ್ಷೇತ್ರದ ಶಾಸಕಿ ಕನೀಜ್ ಫಾತಿಮಾ, ಪಾಲಿಕೆ ಮೇಯರ್ ವರ್ಷಾ ಜಾನೆ ಸೇರಿದಂತೆ ಪಾಲಿಕೆ ಹಾಗೂ ಜಿಲ್ಲಾಡಳಿತದ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರದ ತ್ಯಾಜ್ಯ ಹಾಗೂ ಗಲೀಜು ನೀರು ಭೀಮಾ ನದಿಗೆ ಸೇರಿ ಕುಡಿಯುವ ನೀರಿನಲ್ಲಿ ಬೆರೆಯುತ್ತಿದೆ ಎಂಬ ಆರೋಪಗಳು ಹಾಗೂ ಪತ್ರಿಕಾ ವರದಿಗಳ ಹಿನ್ನೆಲೆಯಲ್ಲಿ ಈ ಪರಿಶೀಲನೆ ನಡೆಸಲಾಯಿತು. ಪ್ರಸ್ತುತ ನಂದಿಕೂರ ಎಸ್ಟಿಪಿ ಘಟಕ ಕೇವಲ 40 ಎಂಎಲ್ಡಿ ನೀರನ್ನು ಮಾತ್ರ ಶುದ್ಧೀಕರಿಸುವ ಸಾಮರ್ಥ್ಯ ಹೊಂದಿದೆ. ಆದರೆ ನಗರದ ಸಾವಿರಾರು ಟನ್ ತ್ಯಾಜ್ಯ ನೀರು ನದಿಗೆ ಹರಿಯುತ್ತಿರುವುದು ಗಂಭೀರ ಆತಂಕಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮಾತನಾಡಿದ ಶಾಸಕ ಅಲ್ಲಮಪ್ರಭು ಪಾಟೀಲ್, ನಗರದ ಗಲೀಜು ನೀರು ಭೀಮಾ ನದಿಗೆ ಸೇರುವುದನ್ನು ತಡೆಯಬೇಕು. ಜನರಿಗೆ ಶುದ್ಧ ನೀರು ಪೂರೈಕೆ ಮಾಡುವುದು ನಮ್ಮ ಜವಾಬ್ದಾರಿ. ಇದಕ್ಕಾಗಿ ಎಸ್ಟಿಪಿ ಘಟಕದ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು ಎಂದು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಿದರು. ಇಡೀ ಘಟಕದ ಕಾರ್ಯವೈಖರಿಯನ್ನ ತಾಂತ್ರಿಕ ಇಂಜಿನಿಯರ್ಗಳ ತಂಡ ಪರಿಶೀಲನೆ ನಡೆಸಿದ್ದು, ವಿವರವಾದ ವರದಿಯನ್ನ ಅಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಲ್ಲಿಸಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಯುಐಡಿಎಫ್ಸಿ ಇಂಜಿನಿಯರ್ ನಂದೀಶ್, ಕೆಪಿಸಿಸಿ ಸದಸ್ಯ ಫರಾಜ್ ಉಲ್ ಇಸ್ಲಾಂ, ಅಧೀಕ್ಷಕ ಅಭಿಯಂತರ ಆರ್ಪಿ ಜಾಧವ್, ಮಾಜಿ ಮೇಯರ್ ಸೈಯದ್ ಅಹಮದ್, ಅಜ್ಮಲ್ ಗೋಲ್, ರಾಜೀವ್ ಜಾನೆ, ತಬ್ಬು ಖಾನ್, ಎಇಇ ಪುರುಷೋತ್ತಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಗರದ ನೀರು, ನದಿ ಮತ್ತು ಜನರ ಆರೋಗ್ಯದ ವಿಚಾರದಲ್ಲಿ ಈ ಪರಿಶೀಲನೆ ಮಹತ್ವ ಪಡೆದುಕೊಂಡಿದೆ.
ಕೊಟ್ಟಿದ್ದಾರೆ. ಇವತ್ತೆಲ್ಲವನ್ನು ನೋಡಿ ನಾಳೆ ಸಭೆ ಮಾಡಿ ತುರ್ತಾಗಿ ಏನು 40 MD treatment ಪ್ಲ್ಯಾಂಟಿಗೆ ನಾವು ಬಂದಿದ್ದೀವಿ. ಅದು ಸ್ವಲ್ಪ ತೊಂದರೆ ಆಗಿ ಈ ರೀತಿ ವಾತಾವರಣ ಕ್ರಿಯೇಟ್ ಆಗಿದೆ. ಅದನ್ನು ಇಮಿಡಿಯೇಟ್ ಆಗಿ ಏನಪ್ಪ ಅಂದ್ರೆ ಟೆಂಡರ್ ಕೂಡ ಆಗಿದೆ. ಕೆಲಸ ಪ್ರಾರಂಭ ಮಾಡಿ ಶುದ್ಧವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಟ್ರೀಟ್ಮೆಂಟ್ ಪ್ಲಾಂಟಿಗೆ ಬಂದು ಅಧಿಕಾರಿಗಳನ್ನು ಎಲ್ಲರನ್ನ ಕರೆಸಿ ನಾಳೆ ಸಭೆ ಕೂಡ ಮಾಡ್ತಾ ಇದ್ದೀವಿ. ಅಲ್ಲಿ ಸ್ಟ್ರಿಕ್ಟ್ ಆಗಿ ಏನಪ್ಪ ಅಂದ್ರೆ ಒಳ್ಳೆಯ ಒಂದು ನೀರನ್ನು ಒದಗಿಸ್ತಕ್ಕಂಥ ಕೆಲಸ ಆಗಬೇಕು. ಬಹಳಷ್ಟು ಕಲುಷಿತವಾದ ನೀರು ಬಂದು ಜನರಿಗೆ ಆರೋಗ್ಯಕ್ಕೆ ಹಾನಿ ಆಗ್ತಕ್ಕಂಥ ರೀತಿಯಲ್ಲಿ ತೊಂದರೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಕನೀಜ್ ಫಾತಿಮಾ ಮೇಡಮ್ ಅವರು, ಮೇಯರ್ ಅವರು ಮತ್ತು ನಮ್ಮ ಚೀಫ್ ಇಂಜಿನಿಯರ್ ಜಗದೀಶ್ ಅವರು, ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಆಗಮಿಸಿ ಪ್ಲಾಂಟ್ ಕುಡಿಬೇಕಾದ್ರೆ ನಮಗೆ ಬರಬೇಕಾದ್ರೆ ನಾರಾಯಣಪುರ ಡ್ಯಾಮ್ನಿಂದ ಸುಮಾರು 1500 ಕೋಟಿ ರೂಪಾಯಿ ಪ್ಲ್ಯಾನ್ ಆಗಿದೆ. ಅಲ್ಲಿಂದ ಡೈರೆಕ್ಟ್ ಆಗಿ ಏನಪ್ಪ ಅಂದ್ರೆ ಶುದ್ಧ ಕುಡಿಯುವ ನೀರು ನಗರಕ್ಕೆ ಸರಬರಾಜು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ಇದು ಅದು ಈಗ ತಾತ್ಪೂರ್ತಿಕ ಇದು ಪರಿಹಾರ ನಂತರ ಶಾಶ್ವತವಾದಂಥ ಪರಿಹಾರಕ್ಕೆ ಕೂಡ ನಾವು ಎಲ್ಲ MLA ಅವರು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಒತ್ತಾಯ ಮಾಡಿ ಪರ್ಮನೆಂಟ್ ಆಗಿ ಮಾಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಇಷ್ಟೆಲ್ಲ ಬಂದರೆ ಟ್ರೆಂಡ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಅದಕ್ಕೆ ಅದು ಆಗಬಾರ್ದಂತೆ ಇಮಿಡಿಯೇಟ್ ಟೆಂಡರ್ ಆಗಿದೆ, ಕೆಲಸ ಕೂಡ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಕೆಲಸ ಕೂಡ ಪ್ರಾರಂಭ ಮಾಡ್ತಾರೆ ಇಮಿಡಿಯೇಟ್.
ಮಾಡೋ ಉದ್ದೇಶ ಏನು? ಅಲ್ಲಿ ಹೊಲಸು ನೀರು ಒಂದು ಕ್ಲೀನ್ ಮಾಡಿ ಮಾಡಿ ಕಳಿಸ್ಬೇಕು. ಅರ್ಧ ಕರ್ದ ಮ್ಯಾಗ ನೀರು ಈ ಕಡೆ ಹೋಗ್ತಾವ. ಅದು ಅದೇನು ಮಾಡ್ದಂಗೆ
ಈಗ ಸರ್, 3 ಗಂಟೆ ನಡ್ಕೊಂಡು
ಈ ಅಲ್ಲೇನು ಭೀಮಾ ನದಿ ನೀರು ಬರ್ತದೆ, ಇದಕ್ಕೆ ಹೊಲಸದು. ಹೌದು. ಏನು ಬರ್ತದೆ, ಇದಕ್ಕೆ ಹೊಲಸದ. ಅದು ಪೂರಾ ಇರಲ್ಲ ಅದು. ಯಾಕಂದ್ರೆ ಕಂಪಲ್ಸರಿ ಭಯಂಕರ ಗೊಬ್ಬರ ಹಾಕ್ತಾರೆ ಕವಳಿಗೆ, ಕವಳಿ ಗಡ್ಡೆಗಳಿಗೆ ಎಣ್ಣೆ ಹೊಡಿತಾರೆ, ತೊಗರಿಗೆ ಎಣ್ಣೆ ಹೊಡಿತಾರೆ, ಕಬ್ಬಿಗೆ ಗೊಬ್ಬರ ಹಾಕ್ತಾರೆ. ಎಲ್ಲ ಗೊಬ್ಬರ ಹಾಕಿದ ವೇಸ್ಟ್ ವಾಟರ್ ಕೆನಾಲ್ನಾಗ ಬಂದು SBCನಿಂದ, IBCನಿಂದ, JBCನಿಂದ, MBCನಿಂದ ಅವೆಲ್ಲ ನೀರು ಜಮಾ ಆಗಿ ಭೀಮಾ ನದಿ ಜಮಾ ಆಗ್ತದೆ. ಭೀಮಾ ನದಿ ಸನ್ನತಿ ಸಣ್ಣ ಬ್ಯಾರೇಜ್ ಬಳಿ ಅಲ್ಲಿಂದ 100 ಗುಸಿ ಬ್ಯಾರೇಜ್ ಕೆಳಗೆ ಅದೇ ನೀರೇ ಜಮಾ ಆಗ್ತದೆ. ಶೀನಾ ನದಿ ಡೈವರ್ಟ್ ಮಾಡ್ರಿ ನೀರ ಮಹಾರಾಷ್ಟ್ರದಿಂದ. ನಮ್ಗೆ ಏನು ಭೀಮಾ ನದಿ ನೀರು ಒಂದು ಹನಿ ಬರಂಗಿಲ್ಲ. ಇದು ಅಪರ್ ಕೃಷ್ಣ ಪ್ರಾಜೆಕ್ಟ್ ನೀರು. ಅದು ಹೊಲಸು ಬರ್ತದೆ, ಇದು ಹೊಲಸು, ಎರಡು ಕಲ್ತು ಹೊಲಸು ನೀರು ಕುಡಿಯೋದು ಬಂದು ನಮ್ಮ ಮನೆಯವ್ರಿಗೆ. ಇದು ಯಾಕೆ ಸುಮ್ಮ ಕೂತದ ಮಂದಿ ಇಲ್ಲ, ನೀರು ಟಿಕ್ಕ ಹೊಡಿತಾರೆ ನಮ್ಮ ಲೀಡರ್ಗಳು, ತಿರ್ಗಾಡೋಕ್ಕಾಗಲ್ಲ. ನಾರಾಯಣಪುರ್ನಿಂದ ನಮ್ಮ ಕೊಪ್ಪಳದವ್ರು ತೊಗೊಂಡ್ರೆ 100 ಎಷ್ಟು BDC kilometre. ನಮ್ಗೆ ಸೆಂಟ್ರಲ್ ರಿಸರ್ವ್ ವಾಟರ್ ರಿಸರ್ವ್ನಿಂದ ಕುಡಿಲಿಕ್ಕೆ ಪ್ರೊವಿಷನ್ ಅದ ಅದ್ರ ನಾರಾಯಣಪುರ ಡ್ಯಾಮ್ನಾಗ ಇಷ್ಟು TMC ಅಂತ ಅದ ಅದ್ರಾಗ. ಅದ್ರ ನಾವು ಡೈರೆಕ್ಟ್ ಪೈಪ್ಲೈನ್ ನೀವು ನಾರಾಯಣಪುರ ಮಾಡಿದ್ರೆ ಈ ಶುದ್ಧ ನೀರು ಕುಡಿಲಿಕ್ಕೆ ಬರ್ತದೆ. ಅಲ್ಲಿ ತನಕ ಈ ಗುಲ್ಬರ್ಗ ನೀರು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಹೆಂಗೆ ಬೆಣ್ಣೆ ತೋರ ಶುದ್ಧ ನೀರು ಬರ್ತಾವೆ. ನಾರಾಯಣಪುರ ಡ್ಯಾಮ್ನಿಂದ ಡೈರೆಕ್ಟ್ ಪೈಪ್ಲೈನ್ ಆಗ್ಬೇಕು. ಅದು ಎಸ್ಟಿಮೇಟ್ ಮಾಡಿರಿ.
ಮಾಡಿಕೊಟ್ರಿ.
ಪ್ಲ್ಯಾನ್.
ಎಲ್ಲ. ಹ್ಞೂ, ಎಲ್ಲ ಲ್ಯಾಂಡ್ ಅಕ್ವಿಸಿಷನ್ ಇಲ್ರಿ ಅದ್ರಾಗ. ನಾವು ಕ್ಯಾನಲ್ ಬಂಡದಲ್ರಿ, ಅದ್ರ ಮೇಲಿಂದ ಪೈಪ್ಲೈನ್ ತರಬೇಕಂತ. ಲ್ಯಾಂಡ್ ಅಕ್ವಿಸಿಷನ್ ಅದ್ರ ದುಡ್ಡಿಲ್ಲ, ಓನ್ಲಿ ಪ್ರಾಜೆಕ್ಟ್ ಹಾಕ್ತಾರೆ.
ಕೆನಾಲ್ ಬಂಡಲ್ಲಿ ಉಸು ಕಡಿ ಬಂಡು ಬರ್ತದೆ.
ಅಲ್ಲ, ಕ್ಯಾನಲ್ ಥ್ರೂನೇ ತರ್ಬೇಕು ಸರ್ ಅದು.
ಕೆನಾಲ್ ಥ್ರೂ ಮತ್ತೆ ಅವೇ ಗಲೀಜು ನೀರೇ ಬರ್ತಾವೆ.
ಅಲ್ಲ ಸರ್, ಟಾಪ್ ಪೈಪ್ ಲೈನ್ ಈಗ ಸರ್ವಿಸ್ ರೋಡ್ ಅದಲ್ಲ ಸರ್, ಜಾಗ ಅದಲ್ಲ ಸಾಕಷ್ಟು.
ಅದ್ರ ಬಾಜುನೇ, ಕೆನಾಲ್ ಬಾಜು.
ಟಾಪ್ ಮೇಲಿಂದ.
ಪ್ರಾಬ್ಲಮ್ बहुत होता है. ದೇವ್ರಿಗೆ ಅಬ್ಜೆಕ್ಷನ್ ಮಾಡ್ತೀರಿ ಅಂತೀರಿ ಅಜಯ್ ಸಿಂಗ್. ಅದು 10 ಕೋಟಿ ರೂಪಾಯಿ ಕೊಟ್ಟು ಅದು ನೀರು ಇದ್ರ ತಳಗೆ ಬಿಡ್ಬೇಕಂತ ಇದು.
ಹೌದು ಸರ್, ಅದು.
ಬಿಟ್ರೆ ಅದು ಮತ್ತೆ ಹೊಳಿಗೆ ಹೋಗಿ ಕಲ್ತದ ಮುಂದೆ ಯಾವ ಹಣಿ ಈ बढ़ाना इसको पूरा पानी टर्न होना है.
अभी वो पानी आया करके चालू करे मैडम, नहीं तो
ಪಂಪ್ ಶುರು ಮಾಡಿದ್ರೆ ಸರ್, ರೌಂಡ್ the clock ಖಾಲಿ ಆಗ್ಬಿಡುತ್ತೆ.
ಈ ಇಮಿಡಿಯೇಟ್ ಸೊಲ್ಯೂಷನ್ ಅದೊಂದೇ, ಪಂಪ್ ಚಾಲು ಮಾಡಬೇಕು, ಕಂಪ್ಲೀಟ್ ನೀರು ಡೈವರ್ಟ್ ಮಾಡಬೇಕು.